ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್. ಇವತ್ತು ಏನಪ್ಪ ಅಂತ ಕೇಳಿದ್ರೆ ಏನು ಟೆಸ್ಟ್ ಇಲ್ಲ, ಮೂರು ಟೆಕ್ನಿಕ್ ಐತಿ. ಮೂರು ಟೆಕ್ನಿಕ್ ಬಡ ಬಡ ಕೇಳಿಸ್ಕೊಳ್ಳಿ. ಒಂದನೇ ಟೆಕ್ನಿಕ್ ಏನಪ್ಪ ಅಂತ ಕೇಳಿದ್ರೆ, ಹಾಂ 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 ಏನು ಒಂದನೇ ಟೆಕ್ನಿಕ್ ಏನಪ್ಪ ಅಂತ ಕೇಳಿದ್ರೆ, ಅಲೋವೆರಾ ಇರ್ತದೆ, ಅಲೋವೆರಾ ತೊಗೊಳ್ಳಿ, ಅದನ್ನು ಟಟ್ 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 ಪೀಸ್ ಮಾಡ್ಕೊಳ್ಳಿ. ದಿನ ಮುಂಜಾನೆ ಖಾಲಿ ಹೊಟ್ಟೆಲಿ ಮೂರು ನುಂಗಿ ಅದರಲ್ಲಿ ಉಬ್ಬೂರು ಬಿಸಿ ನೀರು ಗುಟುಕ್ ಅಂತ ನುಂಗಿ ಖತಮ್. ಎರಡನೇ ಟ್ರಿಕ್, ಬಿಸಿಲಾಗ ಓಡಾಡ್ಲಿಕ್ಕೆ ಹೋಗ್ಬೇಡಿ. And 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 ಬಿಸಿಲಾಗ ಓಡಾಡ್ಲಿಕ್ಕೆ ಹೋಗ್ಬೇಡಿ. ಬಿಸಿಲು ನಿಂತು ಕಾಮಣಿ, ಡೆಂಗು, ಮಲೇರಿಯಾ ಬಳ್ದ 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 ಎಲ್ಲನೂ ಬರ್ತದೆ. ಇದಕ್ಕೆ ಬಿ ನಮ್ಮಲ್ಲಿ ಉಪಾಯ ಐತಿ. ಏನು ಬಿ ಫಿಲ್ಟ್ರ್ ನೀರ್ದಾಗ ಕುಡಿಬೇಡಿ, ಯಾಕಂದ್ರೆ ಫಿಲ್ಟ್ರ್ ನೀರಿನಲ್ಲಿ ಚಂದ ಇಲ್ಲ. ಗಡಿಗೆ ಕುಡಿ, ಭಾರಿ ಮಸ್ತ್ ಇರ್ತದೆ. ಗಡಿಗೆ ಕುಡಿದ್ರೆ ನಮಗೆ ಆರಾಮ್ ಭೀ ಇರ್ತದೆ, ಅಂದ್ರೊಳಗೆ ನಮ್ಗೆ ತಾಕತ್ತು ಭೀ ಬರ್ತದೆ. ಯಾವಾಗ ಭೀ ನೀವು ಏನಂತಾರೆ, ಗಡಿಗೆಗಿನ ನೀರೇ ಕುಡಿಬೇಕು. ಮೂರನೇ ಪಾಯಿಂಟ್, ಶಾಂತಿ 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 ಶಾಂತಿ. ಸರಿ ಸರಿ, ಹ್ಞೂ ಬಂದು ಸ್ವಲ್ಪ ಬೈ ಮಿಸ್ಟೇಕ್ ಆಯಿತು. ಮೂರನೇ ಪಾಯಿಂಟ್ ಏನಪ್ಪ ಅಂತ ಕೇಳಿದ್ರೆ, ನಿಮಗೊಂದು ತಪ್ಪಲು ತೋರಿಸ್ನು, ಆ ತಪ್ಪಲು ತಿನ್ನಿ, ನಿಮಗೆ ಡೆಂಗು ಮಲೇರಿಯಾ ಬಿಸಿಲು ನಿಂತು ಭಾಳ ತಪ್ತದೆ. ಏನಪ್ಪ ಅಂತ ಕೇಳಿದ್ರೆ, ನಿಂಬೆಕಾಯಿ ತೊಗೊಳ್ಳಿ, ಒಂದು ಬಟ್ಟಲು ಸಕ್ಕರೆ ತೊಗೊಳ್ಳಿ, ತಣ್ಣನ ಗಡಿಗೆ ನೀರು ತಗೊಳ್ಳಿ. ತೊಗೊಂಡಾದ್ಮೇಲೆ ನೀವು ರಸನ ಬುಸ್ ಅಂತ ಹೊಡೆದು ಬುಸ್ ಅಂತ ಹೊಡೆದು ಒಂದು ಎರಡು ಗುಟುಕ್ ಕೊಡ್ರಿ, ಕಂಪ್ಲೀಟೆಡ್. ಏನು ತಣ್ಣಗಿರ್ತದೆ ಹೃದಯ ಬೆಚ್ಚಗದ ನಂದು. ಯಾಕೆ ಗರ್ಲ್ ಫ್ರೆಂಡ್ ಇಲ್ಲ ಹೊಡ್ಬೇಡಿ, ಹೊಟ್ಟೆಗ ತಣ್ಣಗಿರ್ತದೆ. ಫ್ರಿಜ್ಜಿನ ನೀರು ಕುಡಿದ್ರಿ ಬೇರೆ ಆಗ್ತದೆ, ಗಡಿಗೆ ನೀರು ಕುಡಿದ್ರಿ ಹಿಂಗೆ ಆಗ್ತದೆ. ತಿಳಿತಾ? ಓಕೆ, ಬಾಯ್. ಇದೇ ಸಂಜೆ ನೋಡೋಣ. ಲೈಕ್ ಮತ್ತು ಸಬ್ಸ್ಕ್ರೈಬ್ ಎರಡು ಮಾಡಿ. ಟಾಟಾ, ಬಾಯ್ ಬಾಯ್. ಏ ಮಮ್ಮಿ, ಫ್ರಿಜ್ಜಿನ ನೀರು ತಂದಿದ್ದು, ಏ ಬಂದು, ಏ ತಡಿ.